ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನಾನು ಪ್ರಮೋದ್ ಕಶ್ಯಪ್. ನನ್ನ Zodiac spiritual quest 6 ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕೋಡಿ ಶ್ರೀಗಳ ಮತ್ತೊಂದು ಭೀಕರ ಭವಿಷ್ಯ ಈಗ ನಿಜವಾಗ್ತಿದೆ. ಚೀನಾದಲ್ಲಿ ಕೊರೋನಾ ರಣಕೇಕೆ ಹಾಕ್ತಿದೆ. ಮತ್ತೆ ಕೊರೋನಾ ಭೀತಿ ಚೀನಾದಲ್ಲಿ ಎದುರಾಗ್ತಿರ್ತಕ್ಕಂಥದ್ದು. ಈ ಬಾರಿ ಕೊರೋನಾ ಜೊತೆ ಒಂದಲ್ಲ ಐದೈದು ವೈರಸ್ಗಳು ಕಾಡ್ತಿರೋದು ದುರದೃಷ್ಟ ಅಂತಾನೆ ನಾವು ಹೇಳ್ಬೋದು. ಹಾಗಿದ್ರೆ ಈ ಕೊರೋನಾ ಜಗತ್ತಿನಾದ್ಯಂತ ಹರಡುತ್ತಾ? ಭಾರತಕ್ಕೆ ಕೋಡಿ ಶ್ರೀಗಳು ಕೊರೋನಾ ಬಗ್ಗೆ ಏನಂತ ಭವಿಷ್ಯವನ್ನ ಹೇಳಿದ್ದಾರೆ, ಮತ್ತೆ ಭಾರತದಲ್ಲಿ ಲಾಕ್ಡೌನ್ ಪರಿಸ್ಥಿತಿಯನ್ನ ನಾವೆಲ್ಲರೂ ಎದುರಿಸಬೇಕಾಗತ್ತಾ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆಯ ತನಕ ನೋಡಿ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಈಗ ನಾವು ಪ್ರಾರಂಭ ಮಾಡೋಣ. 3 ತಿಂಗಳ ಹಿಂದೆ ಕೋಡಿ ಶ್ರೀಗಳು ಹೇಳಿದ್ರು, ಕೊರೋನಾ ಅಥವಾ ವೈರಸ್ ಮತ್ತೆ ಜಗತ್ತಿನಾದ್ಯಂತ ಕಾಡಲಿದೆ ಅಂತ ಹೇಳಿ. ಆಚಾರ ವಿಚಾರ ಕಳ್ಕೊಂಡ್ರೆ ಜಗತ್ತಿನಲ್ಲಿ ಕಾಲ ಕಾಲದಲ್ಲೂ ಕೂಡ ಅನೇಕ ರೋಗಗಳು, ಕಾಯಿಲೆಗಳು ಮನುಕುಲಕ್ಕೆ ಬರ್ತಾ ಇರುತ್ತೆ, ಕಾಯಿಲೆಗೆ ತುತ್ತಾಗ್ತಾ ಇರ್ತಾರೆ. ಈಗ ಬರುತ್ತಿರುವಂತಹ ಕೊರೋನಾ ಮತ್ತು ಇನ್ನಿತರ 5 ವೈರಸ್ಗಳು ಮನುಷ್ಯನಿಗೆ ತಿಳುವಳಿಕೆ, ಜ್ಞಾನ, ವಿವೇಕವನ್ನ ಮೂಡಿಸುತ್ತೆ ಅಂತ ಕೋಡಿ ಶ್ರೀಗಳು ಭವಿಷ್ಯವನ್ನ ಹೇಳಿದ್ರು. ಸಿರಿವಂತ ಮಗನುಟ್ಟಿ ಆಳುವನು ಮುನಿಪುರವ. ಮುನಿಪುರ ಅಂದ್ರೆ ಅಮೇರಿಕ ಅಂತ ಅರ್ಥ ಆಗತ್ತೆ. ಅಮೇರಿಕ ದೇಶವನ್ನ ಮುನಿಪುರ ಅಂತ ನಾವು ಕರಿತೀವಿ. ಸನ್ಯಾಸಿಯ ಊರು ಅಂತನೂ ಕೂಡ ನಾವು ಕರಿತೀವಿ. ಯಾಕಂತಪ್ಪ ಅಂದ್ರೆ ವಾಮನಾವತಾರದಲ್ಲಿ ವಿಷ್ಣು ಅಲ್ಲೇ ಭೂಮಿಯನ್ನ ತುಳಿದಿರ್ತಕ್ಕಂಥದ್ದು. ಆ ಮುನಿಪುರವನ್ನ ಅಂದ್ರೆ ಅಮೇರಿಕವನ್ನ ಡೊನಾಲ್ಡ್ ಟ್ರಂಪ್ ಆಳ್ತಾನೆ ಅಂತ ಹೇಳಿ ಕೋಡಿ ಶ್ರೀಗಳು ಭವಿಷ್ಯವನ್ನ ಹೇಳಿದ್ರು. ಆ ಭವಿಷ್ಯವೂ ಕೂಡ ಈಗ ನಿಜವಾಗ್ತಿದೆ. ಜನವರಿ ಅಂದು ಡೊನಾಲ್ಡ್ ಟ್ರಂಪ್ನವರು ಅಮೆರಿಕಾಗೆ ಅವರು ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು. ಹಿಂದೆ ಕೊರೋನಾ ಜಾಸ್ತಿ ಆಗಿತ್ತು ಅಮೆರಿಕದಲ್ಲೂ ಕೂಡ. ಈಗ ಇಡೀ ಜಗತ್ತಿನಾದ್ಯಂತ ಮತ್ತೆ ಈ ಕೊರೋನಾ ಚೀನಾದಿಂದ ಹರಡುವ ಸಾಧ್ಯತೆ ಇದೆ. ಹಿಂದೆ ಕೊರೋನಾ ಇಡೀ ಜಗತ್ತಿನಾದ್ಯಂತ ದಾಳಿ ಮಾಡಿತ್ತು. ರೂಪಾಂತರಿಯಾಗಿ ಮತ್ತೆ ಎರಡೆರಡು ಬಾರಿ ಕೆಲವೊಂದು ದೇಶದಲ್ಲಿ ದಾಳಿಯನ್ನು ಮಾಡಿತ್ತು. ಈಗ ಚೀನಾದಲ್ಲಿ ಕೊರೋನಾ ಜೊತೆ ಐದೈದು ವೈರಸ್ಗಳು ದಾಳಿ ಇಡ್ತಿವೆ. ನ್ಯೂಮೋನಿಯಾ, HMPV ಇತ್ಯಾದಿ ಐದೈದು ವೈರಸ್ಗಳು ದಾಳಿ ಇರ್ತಕ್ಕಂಥದ್ದು. ಇದನ್ನ ನಾವು ಜನವರಿ ಫೆಬ್ರವರಿವರೆಗೂ ಹೇಳೋದಕ್ಕೆ ಬರೋದಿಲ್ಲ ಅಂತ ಹೇಳಿ ಕೋಡಿಶ್ರೀಗಳು ಹೇಳಿರ್ತಕ್ಕಂಥದ್ದು. ಕಾರ್ತೀಕ ಅಥವಾ ಆಶ್ವೀಜ ಮಾಸ ಆದ್ಮೇಲೆ ಹಳ್ಳಿ ಹಳ್ಳಿಗಳಲ್ಲಿ ಈ ವೈರಸ್ಸು ಅಥವಾ ಕೊರೋನಾ ಇನ್ನಿತರೆ ಇನ್ಫೆಕ್ಷನ್ಗಳು ಹೆಚ್ಚಾಗ್ತಾ ಹೋಗುತ್ತೆ ಮತ್ತು ಈ ಕಾಯಿಲೆಗಳು ಎಲ್ಲ ಕಡೆ ಹರಡುತ್ತಾ ಹೋಗುತ್ತೆ. ಲಾಕ್ಡೌನ್ ಸಿಚುಯೇಷನ್ ಆಗಬಹುದು, ಆಗದೇ ಇರ್ಬೋದು. ಆದ್ರೆ ಯುಗಾದಿ ಮೇಲೆ ಇನ್ನೂ ಸ್ಪಷ್ಟವಾಗಿ ನಾವು ಈ ವೈರಸ್ ಕೊರೋನಾ ಬಗ್ಗೆ ಇನ್ನೂ ಸ್ಪಷ್ಟವಾಗಿ ನಿರ್ಣಯಿಸಬಹುದು ಅಂತ ಕೋಡಿ ಶ್ರೀಗಳು ಎಚ್ಚರಿಕೆಯನ್ನ ಎಚ್ಚರಿಕೆಯ ಭವಿಷ್ಯವನ್ನ ನಮಗೆ ತಿಳಿಸಿದ್ರು. ಜಗತ್ತಿನಲ್ಲಿ ಶ್ರೇಷ್ಠ ಜ್ಞಾನ, ಬುದ್ಧಿವಂತ, ವಿವೇಕವುಳ್ಳವನು ಮನುಷ್ಯ ಮಾತ್ರ. ಮನುಷ್ಯನಿಗೆ ಜ್ಞಾನ ಇದೆ, ಬುದ್ಧಿ ಇದೆ, ತಿಳುವಳಿಕೆ ಇದೆ. ಇಂತಹ ಮನುಷ್ಯ ಅಜ್ಞಾನಕ್ಕೆ ಒಳಪಟ್ಟರೆ, ಅವಿವೇಕತನವನ್ನ ಮರೆತರೆ, ಅಂತಹ ಸಂದರ್ಭದಲ್ಲಿ ಮನುಷ್ಯನನ್ನ ಎಚ್ಚರಿಸಲಿಕ್ಕೆ ಕಾಲಕಾಲದಲ್ಲೂ ಅನೇಕ ರೋಗಗಳು ಪ್ರಕಟವಾಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಹಿಂಗಾರು ಮಳೆಯಾಗುವ ಲಕ್ಷಣವಿದೆ, ವಿಷಗಾಳಿ ಬೀಸುತ್ತೆ, ಭೂಮಿ ಬಿರಿಯುತ್ತೆ, ಆರೋಗ್ಯದ ಮೇಲೆ ಪ್ರಾಣದ ಮೇಲೆ ತೊಂದರೆಯಾಗುವ ಲಕ್ಷಣವಿದೆ ಅಂತ ಹೇಳಿ ಕೋಡಿ ಶ್ರೀಗಳು ಹೇಳಿದ್ರು. ವೈರಸ್ಗಳಿಂದ, ಸುನಾಮಿಯಿಂದ ಆಕಸ್ಮಿಕ ಮೃತ್ಯು ಹೆಚ್ಚಾಗ್ತಾ ಹೋಗುತ್ತೆ. ಭೂಮಿಯಿಂದ ವಿಷಜಂತುಗಳು ಹೊರಬಂದು ಅವು ಮನುಷ್ಯ ಕುಲಕ್ಕೆ ಹಾನಿ ಮಾಡ್ತವೆ. ಯುದ್ಧ ಭೀತಿ ಇದೆ. ಜನರಲ್ಲಿ ಶಾಂತಿ, ಸಹನೆ, ಆರೋಗ್ಯ ದಿನೇ ದಿನೇ ಕೆಡ್ತಾ ಇದೆ ಅಂತ ಹೇಳಿ ಕೋಡಿ ಶ್ರೀಗಳು ಎಚ್ಚರಿಕೆಯನ್ನ ಹೇಳಿದ್ರು. ದೊಡ್ಡ ದೊಡ್ಡ ನಗರಗಳಿಗೆ ಆಪತ್ತಿದೆ, ಭೂಕಂಪವಾಗುತ್ತೆ ಮತ್ತು ಸುನಾಮಿಯಾಗಿ ಎರಡು ದೇಶಗಳಿಗೆ ಭಾರಿ ಕಂಟಕ ಇದೆ ಅಥವಾ ಮುಳುಗಬಹುದು ಅಂತನೂ ಕೂಡ ಕೋಡಿ ಶ್ರೀಗಳು ಭವಿಷ್ಯವನ್ನ ಹೇಳಿದ್ರು. ಬರೀ ಭಾರತ ದೇಶ ಅಥವಾ ಮೈಸೂರು, ಬೆಂಗಳೂರು ಅಂತ ಅಲ್ಲ, ಇಡೀ ಜಗತ್ತಿನಾದ್ಯಂತ ಈ ಒಂದು ಕೊರೋನಾ ಅಥವಾ ಈ ಕೊರೋನಾ ಮಾದರಿಯಲ್ಲಿ ಇರ್ತಕ್ಕಂಥ ಇನ್ನಿತರ 5 ವೈರಸ್ಗಳು ದಾಳಿ ಇಡಬಹುದು ಅಂಥೇಳಿ ಕೋಡಿ ಶ್ರೀಗಳು ಭವಿಷ್ಯವನ್ನ ಹೇಳಿರ್ತಕ್ಕಂಥದ್ದು. ನೀವು ಈಗಾಗಲೇ ಟಿವಿಯಲ್ಲಿ ಮತ್ತು ಯೂಟ್ಯೂಬ್ನಲ್ಲಿ ಈ ವಿಷಯವನ್ನ ಕೇಳಿರ್ಬೋದು. ಚೀನಾದಲ್ಲಿ ಈಗಾಗಲೇ 5 ವೈರಸ್ಗಳು ಪತ್ತೆಯಾಗಿದೆ. ಚೀನಾದ ಹಾಸ್ಪಿಟಲ್ಗಳಲ್ಲಿ ರೋಗಿಗಳ ದಂಡೆ ಅಲ್ಲಿ ಬರ್ತಿರ್ತಕ್ಕಂಥದ್ದು. ಸಾವಿನ ಸಂಖ್ಯೆ ದಿನೇ ದಿನೇ ನಿಧಾನವಾಗಿ ಏರ್ತಾ ಬರ್ತಾ ಇದೆ. ಶವಾಗಾರಕ್ಕೆ ಜಾಗವೇ ಸಿಗ್ತಿಲ್ಲ ಅಂತ ಹೇಳಿ ಒಂದು ನ್ಯೂಸ್ ಬರ್ತಿರ್ತಕ್ಕಂಥದ್ದು. ದೈತ್ಯ ಚೀನಾ ದೇಶವನ್ನ ಇದೀಗ HMPV ಮತ್ತು ಇನ್ನಿತರೆ 5 ವೈರಸ್ಗಳು ಕಾಡ್ತಿದೆ. ಚಳಿಗಾಲದಲ್ಲಿ ಇನ್ಫ್ಲೂಯೆನ್ಸಾ ಮಾದರಿ ಸೋಂಕಿನ ಆರ್ಭಟ ಜಾಸ್ತಿ ಆಗ್ತಾ ಹೋಗುತ್ತೆ. ಶ್ವಾಸಕೋಶ ಸಂಬಂಧಿತ ಉಸಿರಾಟದ ತೊಂದರೆಗಳು ಕಾಣಿಸಿಕೊಳ್ತಿದೆ. ಈ ಹೊಸ ವೈರಸ್ ಎಲ್ಲ ವಯಸ್ಸಿನವರೆಗೂ ಕೂಡ ಬಾಧಿಸುವ ಸಾಧ್ಯತೆ ಬಹಳಷ್ಟಿದೆ ಅಂತೇಳಿ ವೈದ್ಯರು ತಿಳಿಸಿರ್ತಕ್ಕಂಥದ್ದು. ಆದ್ರೆ ಮಕ್ಕಳು, ವೃದ್ಧರ ಮೇಲೆ ಹೆಚ್ಚಿನ ನಿಗಾವನ್ನ ವಹಿಸಬೇಕು ಅಂತೇಳಿ ವೈದ್ಯರು ತಿಳಿಸಿರ್ತಾರೆ. ಚೀನಾದಲ್ಲಿ ಕೋವಿಡ್ ಮಾದರಿ ವೈರಸ್ ಆರ್ಭಟ ಶುರುವಾಗಿದೆ. ಇದು ಭಾರತಕ್ಕೂ ಕಾಲಿಡುತ್ತಾ ಮತ್ತೆ ಲಾಕ್ಡೌನ್ ಪರಿಸ್ಥಿತಿ ಬರುವ ಮುನ್ಸೂಚನೆ ಏನಾದರೂ ಇದೆಯಾ ಅನ್ನೋದ್ರ ಬಗ್ಗೆ ವೈದ್ಯರು, ಮಾಧ್ಯಮದವರು ಕಳವಳವನ್ನ ವ್ಯಕ್ತಪಡಿಸಿರ್ತಾರೆ. ಮತ್ತೆ ಲಾಕ್ಡೌನ್ ಪರಿಸ್ಥಿತಿ ಬರ್ಬೋದಾ ಅನ್ನೋ ಪ್ರಶ್ನೆ ಈಗ ಸಾಮಾನ್ಯ ಜನರಲ್ಲೂ ಕೂಡ ಕಾಡ್ತಾ ಇದೆ. ಈಗ ಚಳಿಗಾಲ ಆಗಿರೋದ್ರಿಂದ ಈ ವೈರಸ್ ಸೋಂಕುಗಳ ಆರ್ಭಟ ಜಾಸ್ತಿನೇ ಇರುತ್ತೆ. ಈಗಾಗಲೇ ವೈರಲ್ ಫೀವರು, ವೈರಲ್ ಇನ್ಫೆಕ್ಷನ್ ಅಂತ ಏನ್ ಹೇಳ್ತೀವಿ, ಅದು ಎಲ್ಲ ಕಡೆ ಹರಡ್ತಾ ಇದೆ. ಹಾಗಾಗಿ ಭಾರತ ಚೀನಾವನ್ನ ಈಗ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ, ಸಮಗ್ರ ಪರಿಶೀಲನೆ ನಡೆಸ್ತಾ ಇದೆ. ರೋಗ ನಿಯಂತ್ರಣ ಕೇಂದ್ರ ಮತ್ತು ಕೇಂದ್ರ ಸರ್ಕಾರ ಕೂಡ ಚೀನಾ ಮೇಲೆ ತುಂಬಾ ನಿಗಾ ಇಟ್ಟಿರ್ತಕ್ಕಂಥದ್ದು. ಹೊಸ ವೈರಸ್ ಎಲ್ಲಾ ವಯಸ್ಸಿನವರೆಗೂ ಕೂಡ ಬರುವ ಸಾಧ್ಯತೆ ಇರುತ್ತೆ. ಕೊರೋನಾ ಬಂದು 5 ವರ್ಷ ಆಯಿತು, ಆಗ್ಲೇನೆ ಈಗ ಕೋವಿಡ್ನ ಜನ್ಮಸ್ಥಳವಾಗಿರೋ ಚೀನಾದಲ್ಲಿ ಮತ್ತೊಂದು ವೈರಸ್ನ ಆರ್ಭಟ ಶುರುವಾಗ್ತಿರ್ತಕ್ಕಂಥದ್ದು. ಶವಾಗಾರಕ್ಕೆ ತುಂಬಾ ಕಷ್ಟ ಆಗ್ತಿದೆ, ಜಾಗವೇ ಸಿಗ್ತಿಲ್ಲ ಅಂತ ಚೀನಾದಿಂದ ರಿಪೋರ್ಟ್ಗಳು ಬಂದಿರತಕ್ಕಂಥದ್ದು. ಇದರ ಜೊತೆ ಕೋಡಿ ಶ್ರೀಗಳು ನುಡಿದಂತ ಈ ಒಂದು ಭವಿಷ್ಯವೂ ಕೂಡ ನಿಜವಾಗ್ತಿರೋದ್ರಿಂದ ಜನರನ್ನ ಈ ಒಂದು ಭವಿಷ್ಯ ಬೆಚ್ಚಿ ಬೀಳಿಸ್ತಾ ಇದೆ. ಜೊತೆಗೆ ಚೀನಾದಲ್ಲಿ ಇರ್ತಕ್ಕಂಥ ಈ ಐದು ಐದು ರೀತಿಯ ಒಂದು ವೈರಸ್ಗಳು ಭಾರತದಲ್ಲಿ ಈ ವೈರಸ್ಗಳು ಹರಡದಂತೆ ಕೇಂದ್ರ ಸರ್ಕಾರ ಮತ್ತು ರೋಗ ನಿಯಂತ್ರಣ ಕೇಂದ್ರ ತುಂಬಾ ಎಚ್ಚರಿಕೆಯನ್ನ ವಹಿಸ್ತಾ ಇರ್ತಕ್ಕಂಥದ್ದು. ಚೀನಾ ಮೇಲೆ ಸೂಕ್ಷ್ಮವಾಗಿ ನಿಗಾವನ್ನ ಇಟ್ಟಿರ್ತಕ್ಕಂಥದ್ದು. ಹಿಂದೆ ಇಬ್ಬರು ಪ್ರಧಾನಿಗಳು ಮೃತ್ಯುವಶರಾಗ್ತಾರೆ ಅಂತೇಳಿ ಕೋಡಿ ಶ್ರೀಗಳು ಭವಿಷ್ಯವನ್ನ ಹೇಳಿದ್ರು. ಅದರಂತೆ ಪ್ರಧಾನಿ ಮನಮೋಹನ್ ಸಿಂಗ್ ರವರು ವಿಧಿವಶರಾದರು. ಈಗ ಕೋಡಿ ಶ್ರೀಗಳ ಮತ್ತೊಂದು ಭವಿಷ್ಯ ನಿಜವಾಗ್ತಿರ್ತಕ್ಕಂಥದ್ದು. ಚೀನಾದಲ್ಲಿ ಐದೈದು ವೈರಸ್ಗಳ ದಾಳಿ ಆಗ್ತಿರ್ತಕ್ಕಂಥದ್ದು. ಸಂಕ್ರಾಂತಿ ಹಬ್ಬ ಆದ ನಂತರ ವೈರಸ್ಗಳು ಮತ್ತು ಇನ್ನಿತರೆ ಇನ್ಫೆಕ್ಷನ್ಗಳು ಜಗತ್ತಿನಾದ್ಯಂತ ಹರಡುತ್ತೆ ಮತ್ತು ಭಾರತಕ್ಕೂ ಕೂಡ ಈ ಒಂದು ಪರಿಸ್ಥಿತಿಯನ್ನ ಎದುರಿಸಬೇಕಾಗತ್ತೆ ಅಂತ ಹೇಳಿ ಕೋಡಿ ಶ್ರೀಗಳು ಒಂದು ಎಚ್ಚರಿಕೆಯ ಭವಿಷ್ಯವನ್ನ ಹೇಳಿರ್ತಾರೆ. ಜನವರಿ ಫೆಬ್ರವರಿವರೆಗೂ ಇದನ್ನ ಹೇಳೋದಕ್ಕೆ ಸಾಧ್ಯವಾಗುವುದಿಲ್ಲ. ಕಾರ್ತಿಕ ಆಶ್ವೀಜ ಆದ್ಮೇಲೆ ಅಥವಾ ಯುಗಾದಿ ಆದ ಮೇಲೆ ಹಳ್ಳಿ ಹಳ್ಳಿಗಳಲ್ಲಿ ಭಾರತದಾದ್ಯಂತ ಈ ಒಂದು ಕೊರೋನಾ ಮಾದರಿಯ ಹಲವಾರು ವೈರಸ್ಗಳು ದಾಳಿ ಇಡಬಹುದು ಅಂತ ಹೇಳಿ ಕೋಡಿ ಶ್ರೀಗಳು ಹೇಳಿರ್ತಕ್ಕಂಥದ್ದು. ಸೊ ವೀಕ್ಷಕರೇ, ಇವಿಷ್ಟು ಈ ವಿಡಿಯೋ ಆಗಿತ್ತು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.